ನಾನು ಸಭಾಪತಿ ಸ್ಥಾನಕ್ಕೆ ರೆಡಿ ಅಂತ ಹೇಳಿ nagaraj yadav ಹೇಳಿದ್ದಾರೆ. ಹೈಕಮಾಂಡ್ ಬಯಸಿದ್ರೆ ನಾನು ಸಭಾಪತಿಯಾಗಲು ಸಿದ್ಧ ಅಂತ ಹೇಳಿದ್ದಾರೆ. ಆಯ್ಕೆ ವಿಚಾರದಲ್ಲಿ ಪಕ್ಷದ ತೀರ್ಮಾನವೇ ಅಂತಿಮ. ಬಹಿರ ಬಹಿರಂಗ ಹೇಳಿಕೆಯನ್ನ nagaraj yadav ಕೊಟ್ಟಿದ್ದಾರೆ. ಒಂದು ವೇಳೆ ಪಕ್ಷ ಬಯಸಿದ್ರೆ ನಾನು ಸಭಾಪತಿ ಆಗಲಿಕ್ಕೆ ಸಿದ್ಧ ಅಂತ ಹೇಳಿದ್ದಾರೆ. ಅಂದ್ರೆ ಅಲ್ಲಿಗೆ ತಮ್ಮ ಆಕಾಂಕ್ಷೆಯನ್ನ ವ್ಯಕ್ತಪಡಿಸಿದ್ದಾರೆ ಬಹಿರಂಗವಾಗಿ.
ಇಳಿಸ್ತಕ್ಕಂಥ ಪ್ರಶ್ನೆ ಬರೋದೇ ಇಲ್ಲ. Major it all depend it all depend on the majority in the floor of the house. ಬಹುಮತ ಸಿಕ್ಕಿದಾಗ ಆ ಯಾವ ಪಕ್ಷಕ್ಕೆ ಬಹುಮತ ಇರ್ತದೆ ಅವ ಅವರಲ್ಲಿ ಸಭಾಪತಿಗಳು ಆಗ್ತಾರೆ, ಉಪಸಭಾಪತಿಗಳು ಆಗ್ತಾರೆ, ಎಲ್ಲ ಎಲ್ಲ ರೀತಿಯ ಬದಲಾವಣೆಗಳು ಆಗಲಿಕ್ಕೆ ಸಾಧ್ಯ ಆಗ್ತದೆ. nagaraj yadav ಅವರು ವಕ್ತಾರರಿಗೂ ಕೆಲಸ ಮಾಡಿದ್ದಾರೆ, B M T C chairman ಅವರು ಕೆಲಸ ಮಾಡಿದ್ದಾರೆ, ಈಗ ಎಮ್ ಎಲ್ ಸಿ ಆಗು ಕೆಲಸ ಮಾಡ್ತಾಯಿದ್ದೀನಿ, ಪ್ರಿವಿಲೇಜ್ ಕಮಿಟಿ ಚೇರ್ಮನ್ ಎರಡು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ. ನನಗೂ ಕೂಡ ಅವಕಾಶ ಕೊಟ್ಟರೆ ಖಂಡಿತವಾಗ್ಲೂ ಮಾಡ್ತೀವಿ. ಆದರೆ ಇದೇ ಕೊಡಬೇಕು ಅದೇ ಕೊಡಬೇಕು ಅಂತೇಳಿ ಎಂದೂ ಕೂಡ ನಾಗರಾಜು ನನ್ನ ಜಾಯಮಾನದಲ್ಲಿ ಕೇಳಿದವನಲ್ಲ. ಹೈಕಮಾಂಡ್ ತಗೊಳ್ಳೋ ತೀರ್ಮಾನಗಳನ್ನು ನಾವು ಚಾಚು ತಪ್ಪದೆ ಪಾಲಿಸ್ತೇವೆ. ಅದು ಸಭಾಪತಿಗಳ ಸ್ಥಾನಮಾನ ಆಗ್ಬೋದು, ಉಪಸಭಾಪತಿಗಳ ಸ್ಥಾನಮಾನ ಆಗ್ಬೋದು, ಮಂತ್ರಿಯ ಸ್ಥಾನಮಾನ ಆಗ್ಬೋದು, ಅಥವಾ ಕೇವಲ ಶಾಸಕನ ಕೆಲಸ ಮಾಡಿದ ಕೆಲಸ ಆಗ್ಬೋದು, ವರ್ ಅಥವಾ ವಕ್ತಾರನ ಕೆಲಸ ಮಾಡ್ತಕ್ಕಂಥದ್ದು. ಹೈಕಮಾಂಡ್ ಕೆಲಸ ಕೊಟ್ಟಂಥ ಕೆಲಸವನ್ನು ಚಾಚು ತಪ್ಪದೆ ಮಾಡ್ತಕ್ಕಂಥದ್ದು ಶಿಸ್ತಿನ ಸಿಪಾಯಿ ಯಾರಾದ್ರೂ ಇದ್ದರೆ ಅದು nagaraj yadav. ಯಾರನ್ನು ಯಾರನ್ನು ಕೆಳಗಿಳಿಸ್ತಕ್ಕಂಥ ಪ್ರಶ್ನೆ ಬರೋದೇ ಇಲ್ಲ. Major it all depend it all depend on the majority in the floor of the house. ಬಹುಮತ ಸಿಕ್ಕಿದಾಗ ಆ ಯಾವ ಪಕ್ಷಕ್ಕೆ ಬಹುಮತ ಇರ್ತದೆ ಅವ ಅವರಲ್ಲಿ ಸಭಾಪತಿಗಳು ಆಗ್ತಾರೆ, ಉಪಸಭಾಪತಿಗಳು ಆಗ್ತಾರೆ, ಎಲ್ಲ ಎಲ್ಲ ರೀತಿಯ ಬದಲಾವಣೆಗಳು ಆಗಲಿಕ್ಕೆ ಸಾಧ್ಯ ಆಗ್ತದೆ. nagaraj yadav ಅವರು ವಕ್ತಾರರಿಗೂ ಕೆಲಸ ಮಾಡಿದ್ದಾರೆ, B M T C chairman ಅವರು ಕೆಲಸ ಮಾಡಿದ್ದಾರೆ, ಈಗ ಎಮ್ ಎಲ್ ಸಿ ಆಗು ಕೆಲಸ ಮಾಡ್ತಾಯಿದ್ದೀನಿ, ಪ್ರಿವಿಲೇಜ್ ಕಮಿಟಿ ಚೇರ್ಮನ್ ಎರಡು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ. ನನಗೂ ಕೂಡ ಅವಕಾಶ ಕೊಟ್ಟರೆ ಖಂಡಿತವಾಗ್ಲೂ ಮಾಡ್ತೀವಿ. ಆದರೆ ಇದೇ ಕೊಡಬೇಕು ಅದೇ ಕೊಡಬೇಕು ಅಂತೇಳಿ ಎಂದೂ ಕೂಡ ನಾಗರಾಜು ನನ್ನ ಜಾಯಮಾನದಲ್ಲಿ ಕೇಳಿದವನಲ್ಲ. ಹೈಕಮಾಂಡ್ ತಗೊಳ್ಳೋ ತೀರ್ಮಾನಗಳನ್ನು ನಾವು ಚಾಚು ತಪ್ಪದೆ ಪಾಲಿಸ್ತೇವೆ. ಅದು ಸಭಾಪತಿಗಳ ಸ್ಥಾನಮಾನ ಆಗ್ಬೋದು, ಉಪಸಭಾಪತಿಗಳ ಸ್ಥಾನಮಾನ ಆಗ್ಬೋದು, ಮಂತ್ರಿಯ ಸ್ಥಾನಮಾನ.